ಓಂ ಗಣಾನಾಂತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತಾನ ಷಣ್ವನ್ನೋ ದಿವಿಶ್ರೀದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಮನೆಯ ಯಜಮಾನನ ಅಭಿವೃದ್ಧಿ ಆಗ್ತಾ ಇಲ್ಲ, ಬಹಳ ಮನೆಯಲ್ಲಿ ಮಕ್ಕಳ ಅಭಿವೃದ್ಧಿ ಆಗ್ತಾ ಇಲ್ಲ. ವಿಶೇಷವಾದಂಥ ಮಾಹಿತಿ. ಖಂಡಿತ ಇಲ್ಲಿ ಏನು ಸಮಸ್ಯೆ ಇರುತ್ತೆ ನೋಡಿ, ಮನೆಯ ನೈಋತ್ಯ ಹಾಗೂ ಮನೆಯ ಈಶಾನ್ಯ ಪ್ರಾಬ್ಲಮ್ ಆದರೆ ನೋಡ್ಕೋಬೇಕು. ಆ ಜಾಗಗಳಲ್ಲಿ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಮನೆಯ ಯಜಮಾನನ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ನೈಋತ್ಯ ಸಮಸ್ಯೆ ಇದ್ದಲ್ಲಿ ಮನೆಯ ಯಜಮಾನನ ಆರೋಗ್ಯದಲ್ಲಿ ಸಮಸ್ಯೆ, ಆ ಮನೆಯಲ್ಲಿ ಆ ಯಜಮಾನನ ಆರೋಗ್ಯದಲ್ಲಿ ಜೊತೆಗೆ ಹಣಕಾಸಿನಲ್ಲೂ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಈಶಾನ್ಯದಲ್ಲಿ ಪ್ರಾಬ್ಲಮ್ ಅಂತ, ಈಶಾನ್ಯದಲ್ಲೂ ಪ್ರಾಬ್ಲಮ್ ಬಂದಂಥ ಸಂದರ್ಭದಲ್ಲಿ ಗಂಡು ಮಕ್ಕಳ ಅಭಿವೃದ್ಧಿಯಲ್ಲಿ ಆ ಮನೆಯಲ್ಲಿ ಕುಂಠಿತ ಆಗ್ತದೆ. ಹೇಗೆ ನಾವು ಕಂಡುಹಿಡಿಯೋಕ್ಕೆ ಸಾಧ್ಯ ನೋಡಿ, ನೈಋತ್ಯ ನಿಮಗೆ ಇಳಿಜಾರಿದ್ರೆ ನೈಋತ್ಯದಲ್ಲಿ ನೀರು ಹೋಗ್ತಿದ್ಯಾ ನೋಡ್ಕೊಳ್ಳಿ, ನೈಋತ್ಯದಲ್ಲಿ ಸಮಸ್ಯೆ ಇದೆಯಾ, ನೈಋತ್ಯ ಭಾಗ ಕಟ್ಟಾಗಿದೆಯಾ ಅಥವಾ ನೈಋತ್ಯ ಭಾಗ ಬೆಳೆದಿದೆಯಾ, ಇದನ್ನೆಲ್ಲ ನೋಡಬೇಕಾಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಎಲ್ಲ ಜಾಗಗಳಿಗಿನ್ನ ನೈಋತ್ಯ ಜಾಗ ಭಾಳ ಎತ್ತರ ಪ್ರದೇಶದಲ್ಲಿ ಇರಬೇಕು. ಎತ್ತರ ಪ್ರದೇಶ ಅಂದರೆ ಎಲ್ಲ ಕಟ್ಟಡಕ್ಕಿಂತ ಅದು ಮೇಲ್ಭಾಗದಲ್ಲಿ ಸ್ವಲ್ಪ ಹೈಟ್ ಪ್ರದೇಶವಾಗಿರುತ್ತದೆ. ಅಲ್ಲಿಂದ ಬರತಕ್ಕಂಥ ನೀರು ಉತ್ತರಕ್ಕೆ ಹರಿತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಅದೇ ಉತ್ತರದ ನೀರು ಏನಾದರೂ ನೈಋತ್ಯ ಭಾಗಕ್ಕೆ ದಕ್ಷಿಣಕ್ಕೆ ಹರಿತಕ್ಕಂಥ ಸಮಸ್ಯೆ ಇತ್ತು ಅಂದರೆ ಆ ಮನೆಯ ಯಜಮಾನನ ಸಮಸ್ಯೆ ಇದ್ದೇ ಇರುತ್ತೆ. ನೈಋತ್ಯ ಭಾಗ ಕೆಟ್ಟೋಯ್ತಾ? ನೈಋತ್ಯ ಭಾಗ ಕೆಟ್ಟೋದ್ರೆ ಮನೆಯ ಯಜಮಾನನಿಗೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಎಲ್ಲ ಸನ್ನಿವೇಶ ಇರುತ್ತೆ, BP ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಅದಕ್ಕೆ ನಾವು ನೈಋತ್ಯ ಮಾಸ್ಟರ್ ಬೆಡ್ರೂಮ್ ಮಾಡಿದಾಗ ಅಲ್ಲಿ ಕುಬೇರ ಸ್ಥಾನ ಅಂತ ಇಟ್ಟು ಅದಕ್ಕೆ ಭಾರವಾದಂಥ ವಸ್ತುಗಳನ್ನು ಹಾಕ್ತೇವೆ. ತುಂಬ ಭಾರವಾದಂಥ ವಸ್ತುಗಳನ್ನು ಹಾಕ್ತೀವಿ. ಜೊತೆಗೆ ಗೋಡ್ರೇಜ್ ಬೀರು, ಮಂಚಗಳನ್ನು ಹಾಕ್ತಕ್ಕಂಥ ತುಂಬ ಭಾರವಾದಂಥ ವಸ್ತುಗಳನ್ನು ಹಾಕ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ನೈಋತ್ಯ ಇಳಿಜಾರಾಗಿದ್ದಾಗ ನೀವು ಅಲ್ಲಿ ನಿಮ್ಮ ಬಾಗಿಲಿಗೆ ವಿಶೇಷವಾಗಿ ನಾನು ಕೆಲವೊಂದು ವಿಡಿಯೋ ಮಾಡಿದ್ದೇನೆ. ನಿಮ್ಮ ಬಾಗಿಲಿಗೆ ಆ ಮನೆ ಬಾಗಿಲು ಕೆಟ್ಟೋಗಿದೆಯಪ್ಪ, ಏನು ಮಾಡೋಕ್ಕಾಗ್ತಾ ಇಲ್ಲ ಗುರುಗಳೇ ಅಂದಾಗ ಅಟ್ಲೀಸ್ಟ್ ಒಂದು ತಾಮ್ರದ ಸ್ಟ್ರಿಪ್ಪನ್ನು ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ನಿಮ್ಮ ರೂಮಲ್ಲಿ ಯಾವಾಗಲೂ ಕೂಡ ಕೆಂಪು ಬಲ್ಪನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಅಕಸ್ಮಾತ್ ಕಿಟಕಿಗಳಿದೆಯಾ, ಹಳದಿ ಕಿಟಕಿಗಳನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಹಳದಿ ಕಿಟಕಿ ಅಂದರೆ ನಿಮಗೆ ಯೆಲ್ಲೋ ಇಶ್ ಗ್ಲಾಸ್ ಇರ್ತಕ್ಕಂಥದ್ದನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ವಿಶೇಷವಾಗಿ ಪಿರಮಿಡನ್ನು ಆ ಜಾಗಕ್ಕೆ ಹಾಕ್ತಬೇಕು. ನಿಮ್ಮ ಮೇಲ್ಛಾವಣಿಯಲ್ಲೋ ಅಥವಾ ಎಲ್ಲಿ ಜಾಗ ಸಿಗ್ತದೋ ನೋಡ್ಕೊಳ್ಳಿ, ಅಥವಾ ನೆಲಭಾಗಕ್ಕೆ ಸಾಧ್ಯ ಆದರೆ ನೆಲಭಾಗಕ್ಕೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಅಲ್ಲಿ ಪಿರಮಿಡ್ ಹಾಕ್ತಕ್ಕಂಥ ಕೆಲಸ ಮಾಡಲೇಬೇಕಾಗುತ್ತೆ.
ಮಾಡ್ತಾ ಇದ್ದಷ್ಟು ಮನೆಯ ಅಭಿವೃದ್ಧಿ ಅಥವಾ ಮನೆಯ ಯಜಮಾನನಿಗೆ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಕೆಂಪು ಬಲ್ಬ್ ಹಾಕೋದ್ರಿಂದ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕ್ರಮೇಣವಾಗಿ ನಿಧಾನ ಅಭಿವೃದ್ಧಿ, ಮನೆಯ ಯಜಮಾನ ಅಭಿವೃದ್ಧಿ ಆಗ್ತದೆ. ಏನು ಮಾಡೋಕ್ಕಾಗದೇ ಇಲ್ಲ ಅಂತ ಸಂದರ್ಭದಲ್ಲಿ. ಹಾಗೆ ಈಶಾನ್ಯದಲ್ಲಿ ಸಮಸ್ಯೆ ಬಂದಿದೆ, ಮಕ್ಕಳ ಅಭಿವೃದ್ಧಿ ಆಗ್ತಾ ಇಲ್ಲ, ಮಕ್ಕಳು ಕೂಡ ಗಂಡು ಮಕ್ಕಳಲ್ಲಿ ಸಂತಾನ ಸಮಸ್ಯೆ ಆಗ್ತಿದೆ, ಸಂತಾನ ಕೂಡ ಬ್ರೇಕಪ್ ಆಗ್ತಕ್ಕಂಥ ಸಮಸ್ಯೆ ಇದೆ. ಯಾಕೆಂದ್ರೆ ಗುರು ಈಶಾನ್ಯವನ್ನು ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಪುತ್ರಕಾರಕ ಗುರು ಆಗಿರೋದ್ರಿಂದ, ಜೊತೆಗೆ ಸಂತಾನಕಾರಕ ಗುರು ಆಗಿರೋದ್ರಿಂದ ಅಬಾರ್ಷನ್ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಈಶಾನ್ಯ ಮೂಲೆ ಕಡಿತ ಆಗಿದ್ರು ಕೂಡ ಸಮಸ್ಯೆ ಬರುತ್ತೆ, ಈಶಾನ್ಯ ಎತ್ತರ ಆಗಿದ್ರು ಕೂಡ ಸಮಸ್ಯೆ ಬರುತ್ತೆ, ಈಶಾನ್ಯದಲ್ಲಿ ಲೋಡ್ ತುಂಬ ಜಾಸ್ತಿ ಇದೆ ಅವಾಗಲೂ ಸಮಸ್ಯೆ ಬರುತ್ತೆ. ಅದಕ್ಕೆ ನೋಡಿ, ಅಲ್ಲಿ ಈಶಾನ್ಯ ಮೂಲೆ ಕೆಟ್ಟೋಗಿದ್ದಾಗ ನಾವು ಅಲ್ಲಿ ಕಾರಂಜಿಯನ್ನ, ನೀರಿನ ಪದಾರ್ಥಗಳನ್ನ ಇಡ್ತಕ್ಕಂಥದ್ದು, ಡೆಕೋರೇಟಿವ್ ಫ್ಲವರ್ಸ್ ಇಟ್ಕೊಡ್ತಕ್ಕಂಥದ್ದು ನೀರಲ್ಲಿ ನೀವು ಸರ್ವೇ ಸಾಮಾನ್ಯವಾಗಿ ನೋಡಿರ್ಬೇಕು. ತುಂಬ ತೂಕದ ವಸ್ತುಗಳನ್ನ ಖಂಡಿತವಾಗಿ ಈಶಾನ್ಯದಲ್ಲಿ ಹಾಕಬೇಡಿ. ಮಕ್ಕಳ ಅಭಿವೃದ್ಧಿ ಮ್ಯಾಕ್ಸಿಮಮ್ ಕುಂಠಿತ ಆಗ್ತದೆ, ಸಂತಾನ ಆಗ್ತಕ್ಕಂಥದ್ದು ಲೇಟ್ ಆಗ್ತದೆ, ಸಮಸ್ಯೆ ಬರುತ್ತೆ. ಆ ಪ್ರದೇಶ ಎತ್ತರ ಇದ್ರೆ ಖಂಡಿತ ನೆಲಮಟ್ಟಕ್ಕೆ ಮಾಡ್ತಕ್ಕಂಥ ಸನ್ನಿವೇಶಗಳನ್ನ ಮಾಡಬೇಕಾಗುತ್ತೆ. ಅಲ್ಲಿ ಆದಷ್ಟು ಕೂಡ ವೈಟ್ ಮಾರ್ಬಲ್ ಅನ್ನ ಬಳಸ್ತಕ್ಕಂಥ ಕೆಲಸವನ್ನ ಮಾಡಿ, ಬಹಳ ವಿಶೇಷವಾದಂಥ ಒಂದು ಲಾಭ ಸಿಗುತ್ತೆ. ತಾಮ್ರದ ಸ್ವಸ್ತಿಕ್ಕನ್ನ ಅಲ್ಲಿ ಊಣಾಕ್ತಕ್ಕಂಥ ಕೆಲಸ ಮಾಡಬೇಕಾಗತ್ತೆ. ಏನಾದ್ರೂ ಎತ್ತರ ಇದ್ರೆ ತಾಮ್ರದ ಸ್ವಸ್ತಿಕ್ಕು ಜೊತೆಗೆ ಕೆಲವು ಮುತ್ತುಗಳನ್ನ ಉಣ್ತಕ್ಕಂಥ ಕೆಲಸ ಮಾಡ್ಬೇಕಾಗತ್ತೆ. ನಿಮ್ಗೆ ಈಶಾನ್ಯ ಕೊರತೆ ಇದೆಯಾ? ಖಂಡಿತ ಅಲ್ಲಿ ಮುತ್ತು ಮತ್ತೆ ಸ್ವಸ್ತಿಕ್, ತಾಮ್ರದಿಂದ ಮಾಡತಕ್ಕಂಥ ಸ್ವಸ್ತಿಕ್ಕನ್ನ ನೆಲಕ್ಕೆ ಸ್ವಲ್ಪ ಜಾಗವನ್ನ ತೆಗೆದು ಅಲ್ಲಿ ಊಣಿ ಮತ್ತೆ ಅದನ್ನೇ ಮಾಡಿ ವೈಟ್ ಮಾರ್ಬಲ್ ಅನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಫ್ಲವರ್, ಒಂದು ದೊಡ್ಡ ಬೋಲ್ ತಗೊಳ್ಳಿ, ಬೋಲ್ ತಗೊಂಡು ನೀರು ಹಾಕಿ ಅದಕ್ಕೆ ಫ್ಲವರ್ ಹಾಕ್ತಕ್ಕಂಥ ಡೆಕೋರೇಟಿವ್ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಕಾರಂಜಿ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಈಶಾನ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇವೆರಡು ಡಯಾಗನಲ್ಲಿ ಏನಾದರೂ ಕೆಟ್ಟೋಯ್ತು ಅಂದ್ರೆ ಮನೆಯ ಯಜಮಾನನ ಅಭಿವೃದ್ಧಿ ಕುಂಠಿತ ಆಗ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಹಾಗೆ ಮಕ್ಕಳ ಅಭಿವೃದ್ಧಿ, ಸಂತಾನ ಆಗ್ತಕ್ಕಂಥ ಅಭಿವೃದ್ಧಿ ಖಂಡಿತ ಮನೆಯಲ್ಲಿ ಸಮಸ್ಯೆ ಬರುತ್ತೆ. ಯಾವುದು ರೆಮಿಡೀಸ್ ಕೊಟ್ಟಿದ್ದೇನೋ ಸರಳವಾಗಿ ಮಾಡೋಕ್ಕಾಗದೇ ಇಲ್ಲ ಅಂತ ಪಕ್ಷದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.